ಎಲ್ಲರಿಗೂ ನಮಸ್ಕಾರ. kannada ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಮಂಕುತಿಮ್ಮನ ಕಗ್ಗದೊಂದಿಗೆ ನಿಮ್ಮ ಎದುರಿಗೆ ಬಂದೀನ್ರಿ. ಆ ಕಗ್ಗ ಹಿಂಗದ. ಇದ್ರೊಳಗ dvg ಅವರು ಭಾರಿ ಒಂದು ಉನ್ನತವಾದಂತಹ ತತ್ವವನ್ನ ಹೇಳ್ತಾರ್ರಿ. ಆ ತತ್ವಕ್ಕೆ ನಾವು ಹೋಗ್ಬೇಕಂದ್ರ ಅಥವಾ ಆ ರೀತಿ dvg ಅವರು ಈ ನಾಲ್ಕು ಸಾಲುಗಳೊಳಗ, ಮುಂದಿನ ನಾಲ್ಕು ಸಾಲುಗಳೊಳಗ ಏನು ಬರೀತಾರಲ್ರಿ, ಆ ರೀತಿ ನಾವು ಬದುಕ್ಬೇಕು ಅಂತಂದ್ರ, ಹಂಗ ನಾವು ಬದುಕ್ಬೇಕಂತಂದ್ರ ಬಹುಶಃ ನಮ್ಮ ಮನಸ್ಸನ್ನ ಬಹಳ ಹುರಿಗೊಳಿಸ್ಬೇಕು. ಆಮೇಲೆ ನಮ್ಮ ಮನಸ್ಸಿಗೆ ಬಹಳ ಟ್ರೈನಿಂಗ್, ತರಬೇತಿಯ ಅವಶ್ಯಕತೆ ಅದ ಅಂತ ನನಗನ್ನಿಸ್ತದ್ರಿ ಆ ರೀತಿ ಬದುಕ್ಬೇಕಂದ್ರ. ಆ ಕಗ್ಗವನ್ನು ನೋಡೋಣ್ರಿ ಈಗ. ಮನೆಯ ಸಂಸಾರದಲ್ಲಿ ವಾಸವಿರುತ ಆಗಾಗ ನೆನೆದು ನೀಂ ದೇಗುಲಕ್ಕೆ ಪೋಗಿ ಬರುವಂತೆ ದಿನವೆಲ್ಲ ದೇವ ಸನ್ನಿಧಿಯೊಳು ಇರುತ ಆಗಾಗ ಮನೆಗೆ ಬರುವನು ಒಲಿರು ಮಂಕುತಿಮ್ಮ. ನೋಡ್ರಿ, ಅಂದ್ರೆ ಮನೆಯ ಸಂಸಾರದಲ್ಲಿ ವಾಸವಿರುತ ಆಗಾಗ, ಮನೆಯ ಸಂಸಾರದೊಳಗ ನಾವು ವಾಸವಿದ್ದಾಗ ನೆನೆದು ನೀಂ ದೇಗುಲಕ್ಕೆ ಪೋಗಿ ಬರುವಂತೆ. ನೋಡ್ರಿ, ನಾವು ದಿನಾ ನಮ್ಮ ಸಂಸಾರದೊಳಗೆ ಎಲ್ಲರೂ ಒಂಥರ ಒತ್ತಡದೊಳಗೆ ಸಿಗಾಕೊಂಡಿರ್ತೀವ್ರಿ. ಕುದುರೆ ಓಡ್ದಂಗೆ ಓಡ್ತಾ ಇರ್ತೀವ್ರಿ, ಒಂದ್ರ ಹಿಂದ್ ಒಂದು, ಒಂದ್ರ ಹಿಂದ್ ಒಂದು. ಮುಂಜಾನೆ ಏಳು, ಆಫೀಸಿಗೆ ಹೋಗು, ರೆಡಿ ಆಗು, ಆಫೀಸ್ಗೆ ಹೋಗು, ಆಫೀಸ್ನಾಗಿನ ಎಲ್ಲಾ ಕೆಲಸಗಳನ್ನು ಮುಗಿಸು, ಮತ್ತು ವಾಪಸ್ ಮನೆಗೆ ಬಾ, ಮತ್ ಮನ್ಯಾಗ ಏನೋ ಒಂದಷ್ಟು ಕೆಲಸಗಳಿರ್ತಾವ, ಅಥವಾ ಆಫೀಸ್ ಕೆಲಸನೇ ಮತ್ತೆ ಇನ್ನೊಂದಷ್ಟು ಮನೆಗೆ ತಂದಿರ್ತೀವಿ, ಲಾಗಿನ್ ಆಗು, ಕೆಲಸ ಮಾಡು, ಮುಗಿಸು, ಊಟ ಮಾಡು, ಮಲಕು. ಈ ತರ ದಿನ ಪ್ರತಿ ದಿನ ಪ್ರತಿದಿನ ಎಷ್ಟೋ ವರ್ಷಗಳ ಕಾಲ ಬರೀಯೇ ಓಡ್ತಿರ್ತೀವ್ರಿ. ಹಿಂಗೆ ಯಾವಾಗೋ ಒಂದ್ಸಲ ಮನಿ ಒಳಗೆ ಬಿಡುವಿದ್ದಾಗ, ಶನಿವಾರನೋ ರವಿವಾರನೋ ಹಬ್ಬ ಹರಿದಿನಗಳಲ್ಲೋ ಅಥವಾ ಮತ್ತೆ ಯಾವಾಗೋ ನಮಗ ಬಿಡುವಿದ್ದಾಗ ನಾವ್ ಏನ್ ಮಾಡ್ತಿರ್ತೀವ್ರಿ, ಆಗಾಗ ದೇವಸ್ಥಾನಕ್ಕೆ ಹೋಗಿ ಯಾವ್ದೋ ಒಂದು ಗುಡಿಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಬರ್ತಿರ್ತೀವಿ, ಅಥವಾ ದೇವ್ರ ಪೂಜಾ ಮಾಡ್ತಿರ್ತೀವಿ ಮನ್ಯಾಗ. ಮತ್ತೇನೋ ಈ ತರದ ಕೆಲಸಗಳೊಳಗ ನಮ್ಮನ್ನ ನಾವು ತೊಡಗಿಸ್ಕೋತಿರ್ತೀವಿ. ಅಂದ್ರ ದೇವಸ್ಥಾನ ಗುಡಿಗೆ ಹೋಗೋದಾಗ್ಲಿ ಅಥವಾ ಮನಿಯೊಳಗ ಪೂಜಾ ಮಾಡೋದಾಗ್ಲಿ ಇಂಥವು ಮಾಡ್ತಿರ್ತೀವಿ. ಯಾವಾಗಂದ್ರ ಮನೆಯ ಸಂಸಾರದಲ್ಲಿ ವಾಸವಿರುತ್ತಾಗಾಗ ನೆನೆದು ನೀಂ ದೇಗುಲಕ್ಕೆ ಪೋಗಿ ಬರುವಂತೆ ದಿನವೆಲ್ಲ ದೇವ ಸನ್ನಿಧಿಯೊಳು ಇರುತ ಆಗಾಗ ಮನೆಗೆ ಬರುವನ ಒಲಿರು ಮಂಕುತಿಮ್ಮ. ಆದ್ರೆ dvg ಅವ್ರು ಏನ್ ಹೇಳ್ತಾರಂದ್ರಿ, ಸಂಸಾರದಲ್ಲೇ ಖಾಯಂ ಇದ್ದು ಈ ಸಂಸಾರದ ಜಂಜಾಟಗಳಲ್ಲೇ ಯಾವಾಗಿದ್ರು ಮುಳುಗಿ ಯಾವಾಗೋ ಒಂದ್ಸಲ ದೇವರನ್ನ ನೆನೆಯೋಕ್ಕಿಂತ ನಾವೇನ್ ಮಾಡ್ಬೇಕಂದ್ರಿ, ಖಾಯಂ ದಿನವೆಲ್ಲ ದೇವ ಸನ್ನಿಧಿಯೊಳು ಇರುತ್ತ. ನೋಡ್ರಿ, ಇಡೀ ದಿನ ಪೂರ್ತಿ ದೇವ ಸನ್ನಿಧಿಯೊಳಗೆ ಇರ್ಬೇಕಂತ್ರಿ. ಅಂದ್ರ ನಮ್ಮ ಮನಸ್ಸು ಸದಾ ಸರ್ವದಾ ಭಗವಂತನ ಚರಣಕಮಲಗಳಲ್ಲೇ ಸ್ಥಿತವಾಗಿರ್ಬೇಕಂತ್ರಿ. ಆ ರೀತಿ ನಮ್ಮ ಮನಸ್ಸನ್ನ ಇಟ್ಟುಕೊಂಡು ಮನೆಗೆ ಬರುವನ ಒಲಿರು ಅಂದ್ರೆ ಮನೆಗೆ ಬರುವುದು ಸೂಕ್ತ. ಮನಸ್ಸು ಭಗವಂತನಲ್ಲಿರ್ಬೇಕು, ಆಗಾಗ ನಾವು ಮನೆಗೆ ಬರ್ತಾ ಇರ್ಬೇಕು. ಯಾವಾಗಿದ್ರು ಮನೆಯಾಗಿದ್ದು ಅಂದ್ರೆ ಯಾವಾಗಿದ್ರು ಸಂಸಾರದೊಳಗಿದ್ದ ಆಗಾಗ ಭಗವಂತನ ಹತ್ರ ಮನಸ್ಸು ಹೋಗೋದಲ್ರಿ, ಯಾವಾಗಿದ್ರು ಮನಸ್ಸು ಭಗವಂತನ ಹತ್ರನೇ ಇರ್ಬೇಕು.
ಕೆಲಸ ಇಲ್ಲಿ ಸಂಸಾರ, ಇಲ್ಲಿ ಸಂಸಾರದ ಕರ್ತವ್ಯಗಳೇನವ ಅದನ್ನೆಲ್ಲ ನಿಭಾಯಿಸ್ಬೇಕು. ಸಂಸಾರದ ಕರ್ತವ್ಯಗಳನ್ನ ನಿಭಾಯಿಸ್ಬೇಡ್ರಿ ಅಂತಂದ ಹೇಳಿ ಎಲ್ಲಿಯೂ ಭಗವದ್ಗೀತೆ ಒಳಗೆ ಹೇಳಿಲ್ರಿ. ಭಗವದ್ಗೀತೆ ಒಳಗ ಪುರುಷ ಪ್ರಯತ್ನಕ್ಕೆ ಭಾರಿ ದೊಡ್ಡ ಪ್ರಾಮುಖ್ಯತೆ ಅದ. ಅದೇ ರೀತಿ ಮಂಕುತಿಮ್ಮನ ಕಗ್ಗವನ್ನೂ ಕೂಡ ಕನ್ನಡದ ಭಗವದ್ಗೀತೆ ಅಂತ ನಾವು ಕರೆಯೋದ್ರಿಂದ ಪುರುಷ ಪ್ರಯತ್ನಕ್ಕ ಅಥವಾ ನಮ್ಮ ಕರ್ತವ್ಯಗಳೇನವ ಅವನ್ನು ಮಾಡ್ಲಿಕ್ಕೆ ಬಹಳ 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 ಪ್ರಾಮುಖ್ಯತೆಯನ್ನು dvg ಅವರು ಕೊಟ್ಟಾರ. ಆದ್ರೆ dvg ಅವ್ರು ಏನ್ ಹೇಳ್ತಾರಂದ್ರ, ಮನಸ್ಸು ಭಗವಂತನೊಳಗಿರ್ಲಿ, ಮನಸ್ಸು ದೈವದ ಒಳಗಿರ್ಲಿ, ಇಲ್ಲಿ ನಮ್ಮ ಕೆಲಸಗಳು ನಡೀತಿರ್ಲಿ. ಅಂದ್ರೆ ಮನಸ್ಸನ್ನ ಸರಿಯಾಗಿ ಇಟ್ಕೊಳ್ಳೋಣ, ಮನಸ್ಸನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋಣ. ಮನಸ್ಸು ಸ್ವಚ್ಛವಾಗಿ ಇಟ್ಕೊಳ್ಳೋದೇ ಪೂಜೆಗೆ ಸಮಾನ. ಅದ ಒಂದು ಪೂಜಾ ಮಾಡ್ದಂಗ, ಅದ ಗುಡಿಗೆ ಹೋಗಿ ಬಂದಂಗ. ಅದನ್ನ ಇಟ್ಕೊಂಡು ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಂಡು ನಮ್ಮ ಕೆಲಸಗಳನ್ನು ನಾವು ಮಾಡೋಣ. ಮನೆಗೆ ಬರುವನವೊಲಿರು ಆ ರೀತಿ ದಿನವೆಲ್ಲ ದೈವ ಸನ್ನಿಧಿ ಒಳಗೆ ಇದ್ದುಕೊಂಡು ಆಗಾಗ ಮನೆಗೆ ಬರ್ತಾ ಇರೋದೇ ಒಳಿತು. ಅದು ನಿಜವಾದ ಭಕ್ತಿ ಸೇವೆ. ಅಥವಾ ಆ ರೀತಿ ನಾವು ಇರ್ಲಿಕ್ಕೆ ಪ್ರಯತ್ನ ಪಡ್ಬೇಕು, ನಮ್ಮ ಮನಸ್ಸನ್ನ ಆ ರೀತಿ ತರಬೇತುಗೊಳಿಸ್ಬೇಕು, ಟ್ರೈನ್ ಮಾಡ್ಬೇಕು ಅಂತಂದು ಹೇಳಿ dvg ಅವ್ರು ಹೇಳ್ತಾರ್ರಿ. ಮತ್ತೆ ಇಷ್ಟು ಹೇಳಿ ಈ ಕಗ್ಗವನ್ನು ಮುಗಿಸ್ತೀನಿ. ಆಮೇಲೆ ಈ ಕಗ್ಗದ ಬಗ್ಗೆ ನಿಮ್ಗೇನಾದ್ರೂ ಅಭಿಪ್ರಾಯಗಳಿದ್ದಲ್ಲಿ ಅಥವಾ ಬೇರೆ ರೀತಿ ಒಳಗೂ ಈ ಕಗ್ಗವನ್ನ ಅರ್ಥೈಸ್ಬೋದು, ಇದು ಒಂದೇ ಅರ್ಥ ಅಲ್ಲ, ಇನ್ನು ಬೇರೆ ಬೇರೆ ಅರ್ಥಗಳು ಈ ಕಗ್ಗಕ್ಕವ ಅಂತ ನಿಮ್ಗೆ ಅನಿಸಿದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ ಅಂತ ತಿಳಿಸ್ರಿ. ಯಾಕಂದ್ರೆ ಪದ್ಯಕ್ಕೆ ಒಂದೇ ಅರ್ಥ ಅಂತಿಲ್ರಿ. ಪದ್ಯಕ್ಕೆ ನಾವು ಹೆಂಗ ನೋಡ್ತೀವಿ ಅಥವಾ ನಮ್ಮ ಜೀವನಾನುಭವ ಹೆಂಗದ, ನಮ್ಮ ತಿಳುವಳಿಕೆ ಎಷ್ಟದ, ಅದ್ರ ಪ್ರಕಾರ ಬೇಕಾದಷ್ಟು ಅರ್ಥಗಳು ಹುಟ್ಟುಕೋತಾ ಹೋಗ್ತಾವ ಪದ್ಯಕ್ಕ. ಹಂಗಾಗಿ ಬೇರೆ ಅರ್ಥಗಳು ನಿಮ್ಗೆ ಗೊತ್ತಿದ್ದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ ಅಂತ ತಿಳಿಸ್ರಿ. ಮತ್ತಿನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.